ಮತ್ತು ಅನನ್ಯ ಭಟ್ ತಾಯಿಯಂತೆ. ನಮ್ಮ ಹೋರಾಟವನ್ನು ಹಾದಿ ತಪ್ಪಿಸಿರುವುದೇ ಈ ಅಜ್ಜಿ.
ಧರ್ಮಸ್ಥಳ ಹೋರಾಟದ ಹಾದಿ ತಪ್ಪಿಸಿದ್ದೇ Sujatha Bhat. ಹೋರಾಟಗಾರ ಜಯಂತ್ ಟಿಯಿಂದ ಸ್ಫೋಟಕ ಆಕ್ರೋಶ. ಬುರುಡೆ ಷಡ್ಯಂತ್ರದ ರಹಸ್ಯ ಶೀಘ್ರದಲ್ಲೇ ಬಹಿರಂಗ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ಕೊಲೆ, ಮೃತದೇಹಗಳ ಹೂತು ಹಾಕುವಿಕೆಗೆ ಸಂಬಂಧಪಟ್ಟಂತೆ ಹೋರಾಟದ ಆರಂಭದ ದಿನಗಳಲ್ಲಿ ಸೌಜನ್ಯ ಹೋರಾಟಗಾರರ ಜೊತೆಗಿದ್ದ Sujatha Bhat ವಿರುದ್ಧ ಹೋರಾಟಗಾರ ಜಯಂತ್ ಟಿ ಆಕ್ರೋಶ ಮತ್ತು ತಮ್ಮ ಅಸಮಾಧಾನವನ್ನ ಶಬ್ದ ಸಂದೇಶದ ಮೂಲಕ ವ್ಯಕ್ತಪಡಿಸಿದ್ದಾರೆ. ನಮ್ಮ ಹೋರಾಟದ ಹಾದಿಯನ್ನ ತಪ್ಪಿಸಿದ್ದೇ ಈ ಅಜ್ಜಿ ಅಂತ ಜಯಂತ್ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ನಾನು ಅನನ್ಯ ಭಟ್ನ ತಾಯಿ, ಮಗಳು ಕಾಣೆಯಾಗಿದ್ದಾಳೆ, ಸಿಬಿಐ ಸ್ಟೆನೋ ಅಂತೆಲ್ಲ ಕತೆ ಕಟ್ಕೊಂಡ್ ಬಂದಿದ್ದ ಅಜ್ಜಿಯನ್ನ ನಾವು ನಂಬಿದ್ವಿ. Sujatha Bhat ಅವರು ಅವರ ಮನೆಯನ್ನ ಸುಟ್ಟು ಹಾಕಲಾಗಿದೆ, ಆಸ್ತಿಯ ದಾಖಲೆಗಳಿಲ್ಲ ಅಂತೆಲ್ಲ ಹೇಳಿದ್ದಕ್ಕೆ ನಾವು ಮಹಿಳೆ ಅನ್ನೋ ಕಾರಣಕ್ಕೆ ಅವರಿಗೆ ನೆರವು ನೀಡೋಕೆ ಹೊರಟಿದ್ವಿ. ಅಲ್ಲಿನ ಪ್ರಭಾವಿಗಳು ಸಾಮಾನ್ಯವಾಗಿ ಈ ರೀತಿ ಕೃತ್ಯಗಳನ್ನ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಈ ಘಟನೆಯು ನೈಜ ಘಟನೆ ಆಗಿರಬಹುದು ಅಂತ ಈ Sujatha Bhat ಮಾತನ್ನ ನಂಬಿದ್ವಿ. ಆದ್ರೆ ಈ ಪ್ರಕರಣಕ್ಕೆ ಕೈ ಹಾಕಿ ಮೋಸ ಹೋಗಿದ್ದೇವೆ. ಈಗ ಯಾರನ್ನೂ ನಂಬುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಯಾರಿಗಾದ್ರೂ ದೂರುಗಳಿದ್ರೆ ನೇರವಾಗಿ ಎಸ್ಐಟಿಗೆ ನೀಡಿ ಅಂತ ನಾವು ಸಲಹೆ ನೀಡ್ತಿದ್ದೀವಿ ಅಂತ ಜಯಂತ್ ಟಿ ಹೇಳಿದ್ದಾರೆ.
ಇವತ್ತು ನೋಡಿ, ನಿನ್ನೆ ನಮ್ಮ ಮಾಧ್ಯಮ ಮಿತ್ರರಿಗೆ ಬೈದಿರುವ ಅಜ್ಜಿ ಬಂದಿದ್ದಾರೆ ರಂಪಾಟ ಮಾಡಿಕೊಂಡು, CBI stenography ಅಂತೇಳಿ ಇದನ್ನೆಲ್ಲ ನಂಬಿರೋದು. ಮತ್ತು ಅನನ್ಯ ಭಟ್ ತಾಯಿಯಂತೆ ಅಂತಿಂಥ ಬುದ್ಧಿವಂತಿಕೆ ಎಲ್ಲ ಇವರು ಉಪಯೋಗಿಸೋದು. ನಮ್ಮ ಹೋರಾಟವನ್ನು ಹಾದಿ ತಪ್ಪಿಸಿರೋದೇ ಈ ಅಜ್ಜಿ. ಈ ಅಜ್ಜಿಗೆ ಒಂದು ಹೆಂಗಸು ಎಂಬ ಒಂದು ಚಿಂತೆಯಲ್ಲಿ ಸ್ವಲ್ಪ ಕರುಣೆ ತೋರಿಸಿರೋದು. ನಮ್ಮ ಮನೆಯೆಲ್ಲ ಸುಟ್ಟಾಕಿದ್ದೀವಿ, ದಾಖಲೆಯಲ್ಲಿ ಇಲ್ಲ, ನಾವೆನಿಸಿ ಇವರ ಅಲ್ಲಿರುವಂಥ ಪ್ರಭಾವಿ ವ್ಯಕ್ತಿಗಳು ಇದೇ ತಾನೇ ಮಾಡ್ತಾಯಿದ್ದು, ಅದಕ್ಕೆ ನಾವು ಎನಿಸಿವಿ ಸರಿ ಆಗಿರ್ಬೋದು ಅಂತೇಳಿ ಇದೆಲ್ಲ ನಂಬಿಬಿಟ್ಟು ನಾವು ಕೈ ಹಾಕಿರೋದು. ಅದಕ್ಕೆ ನೀವು ಯಾರೇ ಒಂದು ಫೋನ್ ಮಾಡಿ ಏನೇ ಹೇಳಿದ್ರು ನಾವು ನಂಬುವಂಗಿಲ್ಲ. ಇವಾಗ ಏನಿದ್ರೆ SIT ಹೋಗಿ ದೂರು ಕೊಡಿ ಅಂತ ಹೇಳ್ತಾ ಇದ್ದೀವಿ, ಆ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದಕ್ಕೆ ನಾವು ತಲೆ ಕೆಡಿಸ್ತಾ ಇಲ್ಲ.
Sujatha Bhat ಅವರನ್ನ ಮಾಧ್ಯಮದವರು ಬುರುಡೆ ಗ್ಯಾಂಗ್ ಅಂದ್ರೆ ನಮ್ಮೊಂದಿಗೆ ಸೇರಿಸಿದ್ರು. ಆದ್ರೆ ಆ ಮಹಿಳೆಯನ್ನ ನಮ್ಮ ಜೊತೆ ಸೇರಿಸೋದು ಬೇಡ ಅಂತ ಮಾಧ್ಯಮದವರಲ್ಲಿ ವಿನಂತಿಸಿದ ಜಯಂತ್, ಈ ಹಿಂದೆ ಕತೆ ಕಟ್ಟಿದ್ದ Sujatha Bhat ಇದೀಗ ಸಭ್ಯರಂತೆ ವರ್ತಿಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಜ್ಜಿ ಹಣಬರವನ್ನು ಜನಗೆ ತೋರಿಸಿ ಇಷ್ಟು ದಿನ ಬುರುಡೆ ಗ್ಯಾಂಗ್ ಅಂತ ಹೇಳಿ ನಮ್ಮೊಟ್ಟಿಗೆ ಹಾಕಿದ್ರೆ ನಮ್ಮಂದೆ ತೆಗೆದಾಕಿ ಅಲ್ಲಿಂದ ಬೇಡ ಅದು. ನೀವು ನಮ್ಮನ್ನು ಯಾವ ರೀತಿ ಬೇಕಾದ್ರೆ ಆ ಒಂದು ಅದು ಮಾತ್ರ ನನಗೆ ಬೇಡ, ನಿಮ್ಮ ಗ್ಯಾಂಗಲ್ಲೇ ಹಾಕಬೇಡಿ.
ಜಯಂತ್ ಈ ವಿಚಾರವನ್ನ ಮಾಧ್ಯಮಗಳ ಮುಂದೆ ತಿಳಿಸೋಕೆ ಒಂದು ಕಾರಣವೂ ಇದೆ. ಅದೇನು ಅಂತಂದ್ರೆ, ಅಕ್ಟೋಬರ್ 27ರಂದು ಎಸ್ಐಟಿ ಕಚೇರಿಗೆ ಆಗಮಿಸಿದ್ದ Sujatha Bhat ಮಾಧ್ಯಮಗಳ ವಿರುದ್ಧ ಹರಿಹಾಯ್ದಿದ್ರು. ಈ ಬೆಳವಣಿಗೆ ಬಳಿಕ ಜಯಂತ್ ಮಾಧ್ಯಮಗಳಿಗೆ ಧ್ವನಿ ಸಂದೇಶ ಕಳಿಸಿ ಈ ಮಾಹಿತಿಗಳನ್ನ ಹೇಳಿದ್ದಾರೆ. ಇನ್ನು ಚಿನ್ನಯ್ಯ ಮೃತದೇಹಗಳನ್ನ ಹೂತು ಹಾಕಿದ್ದು 100ಕ್ಕೆ 100% ಸತ್ಯ ಅಂತ ಹೇಳಿರುವ ಜಯಂತ್, ಒಂದಲ್ಲ ಒಂದು ದಿನ ಸತ್ಯ ಹೊರಬರುತ್ತೆ ಅಂತಾನೂ ಹೇಳಿದ್ದಾರೆ.
ಚಿಹ್ನೆ ಊತಾಕಿರೋದು 100ಕ್ಕೆ 100% ಸತ್ಯನೇ. ಅವತ್ತು ಇವತ್ತೆಲ್ಲ ನಾಳೆ ಸತ್ಯ ಹೊರಗೆ ಬಂದೇ ಬರ್ತದೆ. ಚಿಹ್ನೆ ಯಾಕೆ 20 ವರ್ಷ ನಂತರ ಆದರೂ ಬಂದು ಇಷ್ಟೆಲ್ಲ ಸತ್ಯ ಹೇಳ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಟೈಮ್ ಒಳಗೆ ಎಲ್ಲ ಸತ್ಯ ಹೊರಗೆ ಬಂದೇ ಬರ್ತದೆ ಅಂತ ನನಗೆ ಧೈರ್ಯ ಇದೆ. ಪ್ರಕೃತಿ ಎಂಬುದೊಂದು ಸತ್ಯ ಇದ್ದರೆ, ಪ್ರಕೃತಿಯಲ್ಲಿ ಒಂದು ದೇವರಿದ್ದರೆ ಅದು ಸತ್ಯ ಹೊರಗೆ ಬಂದು ಬರುತ್ತೆ. ಇವತ್ತು ತೋರಿಸಿ ತೋರಿಸಿ.
ಒಂದ್ ಕಡೆ ಧರ್ಮಸ್ಥಳ ಪ್ರಕರಣದ ಎಸ್ಐಟಿ ತನಿಖೆ, ಮತ್ತೊಂದು ಕಡೆ ಹೋರಾಟಗಾರರ ಹೋರಾಟದ ಬೆನ್ನಲ್ಲೇ ಇದೀಗ ಹೋರಾಟಗಾರರ ನಡುವೆಯೇ ಭಿನ್ನಮತ ಬಹಿರಂಗಗೊಂಡಂತಿದೆ. ಈ ಬೆಳವಣಿಗೆ ಹೋರಾಟಕ್ಕೆ ಯಾವ ತಿರುವನ್ನ ನೀಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.